ಹೋಗುತ್ತೆ. And after a long time ಆ ಥರ ಒಂದು ಪರ್ಫಾರ್ಮ್ ಮಾಡೋದು ಆ, ಒಂದು ತುಂಬಾನೇ ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದ್ರೆ ಮಾತಾಡ್ತಾ ಇರ್ತಾ ಆ, ಒಂದು ಬಾಡಿ ಲ್ಯಾಂಗ್ವೇಜ್ ಇರುತ್ತೆ, ಎಕ್ಸ್ಪ್ರೆಷನ್ಸ್ ತನಗೆ ಆ ಫ್ಲೋನಲ್ಲಿ ಬಂದ್ಬಿಡುತ್ತೆ. ಆದರೆ ಮಾತಿಲ್ದೇನೆ ಏನು ಹೇಳಬೇಕು ಅನ್ನೋ ವಿಷಯನೆಲ್ಲ ಬರೀ ಎಕ್ಸ್ಪ್ರೆಷನ್ಸ್ ಅಲ್ಲಿ ಕನ್ವೆ ಮಾಡೋದು it's very challenging. And ಒಬ್ಬ ಆ, ಕಲಾವಿದನಿಗಾಗ್ಲಿ ಕಲಾವಿದೆಗಾಗ್ಲಿ ಅದೊಂಥರ ಚಾಲೆಂಜ್. ಅದು ಅದು ತುಂಬಾನೇ ತೃಪ್ತಿ ಕೊಡುತ್ತೆ. ಸೊ ಅಂತ ಒಂದು ಅದ್ಭುತವಾದ ಪಾತ್ರ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಆ್ಯಂಡ್ ಎಂಟೈರ್ ಟೀಮ್, ಅಚ್ಯುತ್ ಅವರು ಆ್ಯಂಡ್ ಎಂಟೈರ್ ಟೆಕ್ನಿಕಲ್ ಟೀಮು ಅಷ್ಟೇ, ಎಲ್ಲರ ಜೊತೆನೂ ಇದಕ್ಕೆ ಮುಂಚೆ ವರ್ಕ್ ಮಾಡಿರುವಂಥ ಅವಕಾಶ ನಂಗೆ ಸಿಕ್ಕಿದೆ. I was very comfortable. And ನನ್ನ ಕಾಫಿ ಪಾರ್ಟ್ನರ್ಗೆ ನಾನು ದೊಡ್ಡ ಫ್ಯಾನು, ಯಾಕೆಂದರೆ I was just amazed to see him on screen. Dance ಇರ್ಬೋದು, ಫೈಟ್ಸ್ ಇರ್ಬೋದು, ಎಸ್ಪೆಷಲಿ ಕೆಲವು ಕಡೆ ಅಂತೂ ಲಿಟ್ರಲಿ ಅಪ್ಪು ಅಪ್ಪು ಮಾಡ್ದಂಗೆ ಇತ್ತು ನಿಜವಾಗ್ಲೂ. And he has done a wonderful job and I am very happy that ಅಮ್ಮನ ಒಂದು ಪಾತ್ರ ಮಾಡುವಂಥ ನಂಗೆ ಅವಕಾಶ ಸಿಕ್ತಲ್ಲ ಅಂತ. ಆ್ಯಂಡ್ ಜೊತೆಗೆ ಇಡೀ ಆ, ನಮ್ಮ ಪ್ರೇಕ್ಷಕರಿಗೆ ಧನ್ಯವಾದ ಹೇಳಬೇಕು. ಯಾಕೆಂದರೆ ಒಂದು ಒಳ್ಳೆ ಮೌಲ್ಯ ಇರುವಂಥ ಒಂದು ಫ್ಯಾಮಿಲಿ ಸಿನಿಮಾ ಇದು ಬಂದು, ಯಾಕೆಂದರೆ ಇತ್ತೀಚೆಗೆ ಕನ್ನಡ ಸಿನಿಮಾಗಳಿಗೆ ಅಷ್ಟೊಂದು ಒಂದು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆದರೆ ಅದ್ರ ಮಧ್ಯನೂ ಇಲ್ಲ, ನಾವು ನಾವು ಬಿಡಲ್ಲ, ನಮ್ಮ ಕನ್ನಡ ಸಿನಿಮಾಗಳನ್ನ ಬಿಡಲ್ಲ, ಕೈ ಬಿಡಲ್ಲ ಯಾವತ್ತು ಅಂತ ತೋರಿಸ್ಕೊಟ್ಟಿದ್ದಾರೆ. ಅವರೆಲ್ರಿಗೂ ಧನ್ಯವಾದಗಳು. ಆ, ಮತ್ತೊಮ್ಮೆ ಇವತ್ತು ಈ ಸಕ್ಸಸ್ ಮೀಟ್ಗೆ ಎಲ್ಲರೂ ಕಾ ಯಾರ್ಯಾರು ಕಾರಣಕರ್ತರೋ ಅವರೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. Thank you, ನಮಸ್ಕಾರ.